ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲಿಗೆ ಆರು ರಾಶಿಗಳ ಫಲಾಫಲ ಹೇಗಿದೆ? ನೀವೇ ಹೇಳಿದ್ರಿ ಕುಜನ ಪರಿವರ್ತನೆ ಇದೆ, ಸಾಕಷ್ಟು ಲಾಭಗಳನ್ನ ಹೊತ್ತು ತರಬಹುದು ಅಂತ. ಯಾವ ರಾಶಿಗಳಿಗೆ ಲಾಭಗಳಿದೆ, ಶುಭ ಫಲ ಇದೆ, ಇನ್ನು ಯಾವ ರಾಶಿಗಳಿಗೆ ಕುಜನ ಪರಿವರ್ತನೆಯಿಂದ ಅಶುಭ ಫಲಗಳು ಬರಬಹುದು, ಅಂತವರಿಗೆ ಪರಿಹಾರಗಳೇನು ತಿಳಿಸ್ಕೊಡೋದಾದ್ರೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಗುರು ರವಿಯರ ಯುತಿ ಇದೆ. ಕರ್ಕಟಕ ರಾಶಿಯಲ್ಲಿ ದಿವಸ ಮಾಂದಿ ಉದಯ ಆಗಿದೆ. ಇನ್ನು ಕನ್ಯಾ ರಾಶಿಯಲ್ಲಿ ಚಂದ್ರ ಹಾಗೂ ಕೇತುಗಳ ಯುತಿಯನ್ನು ನೋಡ್ತಾ ಇದ್ದೀವಿ, ಚಿತ್ರ ನಕ್ಷತ್ರ ಆ ಕಾರಣದಿಂದಾಗಿ. ಇನ್ನು ಕುಂಭರಾಶಿಯಲ್ಲಿ ಕುಜ ಹಾಗೂ ಶನೈಶ್ಚರರಿದ್ದಾರೆ. ಕುಜನ ಪರಿವರ್ತನೆ ಇದೆ ಈ ದಿವಸ. ಈಗ ತತ್ಕಾಲದಲ್ಲಿ ಕುಜ ಅಲ್ಲೇ ಇದ್ದಾನೆ. ಇನ್ನು ಮೀನರಾಶಿಯಲ್ಲಿ ಅಲ್ಲಿ ಬುಧ, ಶುಕ್ರ ಹಾಗೂ ರಾಹು ಈ ಮೂರು ಗ್ರಹಗಳನ್ನು ನೋಡ್ತಾ ಇದ್ದೀವಿ. ಆನಂತರ ಕುಜ ಬಂದು ಸೇರ್ಪಡೆಯಾಗ್ತಾನೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನೋಡಿ, ನಿಮ್ಮ ರಾಶ್ಯಾಧಿಪತಿ ವ್ಯಯಕ್ಕೆ ಬರ್ತಾ ಇದ್ದಾನೆ. ವ್ಯಯಕ್ಕೆ ಬಂದರೆ ಏನಾಗುತ್ತೆ? ವ್ಯಯ ಹೆಚ್ಚು ಖರ್ಚಾಗುತ್ತೆ. ಆರೋಗ್ಯದ ನಿಮಿತ್ತವಾಗಿ ಖರ್ಚು, ಅಲರ್ಜಿಗಳಾಗ್ತಕ್ಕಂಥದ್ದು, ಕಾಲಿಗೆ ಕಾಲಿನ ಬಾಧೆ, ಕಾಲಿಗೆ ಬೆಂಕಿ ತಾಕ್ತಕ್ಕಂಥದ್ದು, ಈ ಥರದ್ದೆಲ್ಲ ತೊಡಕುಗಳಿದ್ದಾವೆ. ಸ್ವಲ್ಪ ಹುಷಾರಾಗಿರಬೇಕು ಮೇಷರಾಶಿಯವರು. ರಾಶ್ಯಾಧಿಪತಿಯೇ ವ್ಯಯಕ್ಕೆ ಬಂದಿದ್ದಾನೆ, ಹೀಗಾಗಿ ಸ್ವಲ್ಪ ಹುಷಾರಾಗಿರಬೇಕು. ಇನ್ನು ಈ ದಿವಸ ಪ್ರಯಾಣದಲ್ಲಿ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ. ಹುಷಾರಾಗಿರಿ, ಹುಷಾರಾಗಿ ಓಡಾಡಿ. ಇನ್ನು ಚಂದ್ರ ಆರನೇ ಮನೆಯಲ್ಲಿದ್ದಾನೆ ಕೇತು ಜೊತೆಗೆ, ಹೀಗಾಗಿ ಸ್ವಲ್ಪ ಅಲ್ಲಿ ಚಂದ್ರನಿಗೆ ಸ್ವಲ್ಪ ವಿರೋಧಗಳು, ಆದರೆ ದಾಟ್ತೀರ. ಚಂದ್ರನಿಗೆ ಪಕ್ಷದ ಬಲ ಇರೋದ್ರಿಂದಾಗಿ ವಿರೋಧಗಳನ್ನು ದಾಟ್ತೀರ. ಅಂದರೆ ಶಕ್ತಿ ಇರ್ತದೆ ನಿಮಗೆ, ವೈರಿಗಳನ್ನು ಶತ್ರುಗಳನ್ನು ಮೆಟ್ಟುವ ಶಕ್ತಿ, ಅವರನ್ನು ಎದುರಿಸ್ತಕ್ಕಂಥ ಶಕ್ತಿ ಬರುತ್ತೆ. ಯೋಚನೆ ಮಾಡಬೇಡಿ. ಪ್ರಾರ್ಥನೆಗೆ ದಿವಸ ಸುಬ್ರಹ್ಮಣ್ಯ ಕವಚವನ್ನು ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ಕುಜನ ಪರಿವರ್ತನೆ ನೋಡಿ, ಸಪ್ತಮಾಧಿಪತಿ ಹಾಗೂ ವ್ಯಯಾಧಿಪತಿ ಲಾಭಕ್ಕೆ ಬರ್ತಾ ಇದ್ದಾನೆ, ತೊಂದರೆ ಇಲ್ಲ. ಒಂದು ಲಾಭ ನಿರೀಕ್ಷೆ ಮಾಡಬಹುದು. ಈ ಎಲೆಕ್ಟ್ರಾನಿಕ್ಸ್ ಅಥವಾ ಆಟೋಮೊಬೈಲ್ಸ್, ಪೆಟ್ರೋಲಿಯಂ ಇಂಥ ಕ್ಷೇತ್ರಗಳಲ್ಲಿರೋರಿಗೆ ಲಾಭ ಇದೆ. ಪೆಟ್ರೋಲಿಯಂನವರಿಗೆ ತುಂಬ ಲಾಭ ಇದೆ. ಇನ್ನು ಚಂದ್ರ ಪಂಚಮದಲ್ಲಿದ್ದಾನೆ, ಅದು ಕೂಡ ಬುದ್ಧಿ ಬಲವನ್ನು ತಂದುಕೊಡುತ್ತೆ. ಹೀಗಾಗಿ ಹೆಚ್ಚಿನ ಅನುಕೂಲ ಇದೆ. ವೃತ್ತಿಯಲ್ಲೂ ಹೆಚ್ಚಿನ ಸೌಕರ್ಯಗಳನ್ನು, ಸಮಾಧಾನವನ್ನು ಕಾಣಲಿಕ್ಕೆ ಅವಕಾಶ ಇದೆ. ಈ ದಿವಸ ಸ್ವಲ್ಪ ಗಂಟಲು, ಕಿವಿ ಸಮಸ್ಯೆಗಳು ಜಾಸ್ತಿ ಆಗಬಹುದು. ಥ್ರೋಟ್ ಇನ್ಫೆಕ್ಷನ್, ವಾಟರ್ ಇನ್ಫೆಕ್ಷನ್ ಆಗಿ ಗಂಟಲು ನೋವಾಗೋದು ಆ ಥರದ ಸಾಧ್ಯತೆ ಸೂಚಿಸ್ತಾ ಇದೆ. ಸ್ವಲ್ಪ ಹುಷಾರು. ದುರ್ಗಾ ಕವಚವನ್ನು ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ಕರ್ಮಸ್ಥಾನಕ್ಕೆ ಕುಜನ ಪ್ರವೇಶ ಆದರೆ ದಿಗ್ಬಲ ಸ್ಥಾನ ಅಂತ, ದಶಮಾಂಗಾರಕ, ಅಲ್ಲಿ ವಿಶೇಷವಾದ ಫಲ ತಂದುಕೊಡ್ತಾನೆ. ಹೀಗಾಗಿ ವೃತ್ತಿಯಲ್ಲಿ ವಿಶೇಷ ಮಾನ್ಯತೆಯ ಸ್ಥಾನಗಳು, ಏನು ಪರಿವರ್ತನೆಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ ಇದೆ. ಚೆನ್ನಾಗಿದೆ. ಇನ್ನು ಈ ದಿವಸ ಚಂದ್ರನ ಬಲವು ಚೆನ್ನಾಗಿದೆ. ಹೀಗಾಗಿ ಬಂಧು ಮಿತ್ರರ ಸಹಕಾರ ಚೆನ್ನಾಗಿರುತ್ತೆ. ಒಳ್ಳೆಯ ಒಡನಾಟ, ಕ್ಷೇತ್ರ ದರ್ಶನ ಅಥವಾ ನಿಮ್ಮ ಇಷ್ಟ ಮಿತ್ರರ ಜೊತೆಗೆ ಒಂದು ವಿಹಾರ, ಒಂದು ಟೂರ್ ಹೋಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಒಂದು ಲಕ್ಷಣ ಇದೆ, ಚೆನ್ನಾಗಿದೆ.
ಹೆಚ್ಚಿನ ಅನುಕೂಲಗಳಿದ್ದಾವೆ. ವೃತ್ತಿಯಲ್ಲಿ ಬಡ್ತಿ ಇತ್ಯಾದಿ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಚೆನ್ನಾಗಿರುವ ಕಾರಣದಿಂದಾಗಿ ಆತಂಕ ಬೇಡ. ಆದರೆ ಹಣಕಾಸಿನ ಪರಿಸ್ಥಿತಿ ಸ್ವಲ್ಪ ಘರ್ಷಣೆಗಳು ಅದಿದೆ. ಹೀಗಾಗಿ ಸ್ವಲ್ಪ ಶಾಂತತೆ ಬೇಕು. ಯಾದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಈ ಮಂತ್ರ ಹೇಳ್ಕೊಳ್ಳಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ನೋಡಿ, ಕರ್ಮಾಧಿಪತಿ ಭಾಗ್ಯಸ್ಥಾನಕ್ಕೆ ಬರ್ತಾ ಇದ್ದಾನೆ ಕುಜ. ಭಾಗ್ಯಸ್ಥಾನ ಅಂದರೆ ದೈವಸ್ಥಾನ ಅಂತ. ಹೀಗಾಗಿ ಅದೃಷ್ಟ ದಿನ, ಅದೃಷ್ಟ ಏರ್ಪಾಡಾಗುತ್ತೆ. ಇಷ್ಟು ದಿವಸ ಕೆಲಸ ಕಷ್ಟಪಡ್ತಾ ಇದ್ರಲ್ಲ, ಈಗ ಕೆಲಸ ಕಷ್ಟಪಡಬೇಕಾದ್ದಿಲ್ಲ, ಕಷ್ಟ ಸುಲಭ ಆಗುತ್ತೆ. ಸುಲಭ ಕೆಲಸಗಳಿಗೆ ವಿಶೇಷವಾದ ಫಲ ಸಿಗುತ್ತೆ. ಹಾಗೆ ಹೆಚ್ಚಿನ ಅನುಕೂಲ ಇದೆ ಕರ್ಕಟಕ ರಾಶಿಯವರಿಗೆ. ಧೈರ್ಯ ಸಾಹಸಗಳಿದ್ದಾವೆ, ಕೆಲಸದಲ್ಲಿ ಹೆಚ್ಚಿನ ಒಂದು ಮನ್ನಣೆ ಸಿಗುತ್ತೆ, ಸ್ಥಾನಮಾನ, ಗೌರವ ಪ್ರಾಪ್ತಿ, ರಾಜಕಾರಣಿಗಳಿಗೆ ಹೆಚ್ಚಿನ ಅನುಕೂಲ, ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗೋ ಸಾಧ್ಯತೆ ಇದೆ. ಸ್ವಲ್ಪ ನೀವು ದುರ್ಗಾ ಕವಚವನ್ನು ಕೇಳಿಸ್ಕೊಳ್ಳೋದು, ಹೇಳ್ಕೊಳ್ಳೋದು, ಅಮ್ಮನವರಿಗೆ ಕ್ಷೀರ ಸಮರ್ಪಣೆ ಮಾಡೋದು ತುಂಬ ಒಳ್ಳೆಯದು. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ನೋಡಿ, ಅನ್ನ ಸಮೃದ್ಧಿ ಚೆನ್ನಾಗಿದೆ, ಕುಟುಂಬ ಸೌಖ್ಯ ತುಂಬ ಚೆನ್ನಾಗಿರ್ತದೆ, ಸ್ತ್ರೀಯರಿಗೆ ಹೆಚ್ಚಿನ ಬಲ. ಈ ದಿವಸ ಕುಜನ ಪರಿವರ್ತನೆ ಇದೆ. ಆತ ನಿಮ್ಮ ರಾಶಿಯಿಂದ ಆತ ಅಷ್ಟಮಕ್ಕೆ ಹೋಗ್ತಾನೆ. ಹೀಗಾಗಿ ಸ್ವಲ್ಪ ನಷ್ಟ ಫಲಗಳು, ಆರೋಗ್ಯದಲ್ಲಿ ತೊಡಕುಗಳು, ಕ್ಲಿಷ್ಟತೆ, ಸಂದಿಗ್ಧತೆ ಈ ಥರದ್ದೆಲ್ಲ ಇದೆ. ಹುಷಾರಾಗಿರಬೇಕು. ನರಸಿಂಹ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಕುಜನ ಸಂಚಾರ ನಿಮಗೆ ಸ್ವಲ್ಪ ತೊಡಕನ್ನು ತಂದುಕೊಡುತ್ತೆ. ಇನ್ನು ನಲವತ್ತೈದು ದಿನ ಹೆಚ್ಚು ಕಡಿಮೆ ನೀವು ಸ್ವಲ್ಪ ಸಮಾಧಾನವಾಗಿರಬೇಕು. ಸಂಗಾತಿಯ ವಿಚಾರದಲ್ಲಿ ಮನಸ್ತಾಪಗಳು, ವ್ಯವಹಾರಗಳಲ್ಲಿ ಹಿನ್ನಡೆಗಳು, ಕೋರ್ಟು ಕಚೇರಿ ಸಮಸ್ಯೆಯಿಂದ ಅಲೆದಾಟ ಇದೆಲ್ಲ ಇದೆ. ಈ ದಿನ ನಿಮಗೆ ಚಂದ್ರ ಚೆನ್ನಾಗಿದ್ದಾನೆ, ಲಾಭಾಧಿಪತಿ. ಹೀಗಾಗಿ ಹಾಲು ಹೈನು ವ್ಯಾಪಾರಿಗಳಿಗೆ ವಿಶೇಷವಾದ ಲಾಭ ಬರ್ತದೆ. ಆತಂಕ ಬೇಡ, ಲಾಭ ಇದೆ ಈ ದಿವಸ. ಈ ದಿವಸ ಲಾಭ ಇದೆ. ಆದರೆ ನಾಳೆಯಿಂದ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರಬೇಕು. ಪ್ರಾರ್ಥನೆಗೆ ದಿವಸ ನೋಡಿ ನರಸಿಂಹ ಪ್ರಾರ್ಥನೆಯನ್ನೇ ಮಾಡಿ.
ಇನ್ನುಳಿದ ಆರು ರಾಶಿಗಳ ಫಲಾಫಲಗಳನ್ನ ತಿಳಿಸ್ಕೊಡಿ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.